ಟೋಕನ್ ಬಾಂಡೆ ತಿಕ್ಕಿ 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 ಕೈಯೇ ಬ್ಯಾನ್ ಬರಾಕತ್ತೀವ. ಎರಡು ದಿನ ತಿಕ್ತಿದ್ರವ್ರು, ನನಗೂ ರೂಢಿನೇ ತಪ್ಪದಂಗಾಗಿತ್ತು. ಎಲ್ಲ ಸುಮ್ಮ ನಾ ಯಾಕೆ ಮಾಡ್ಲ ಅವ್ರಿಗೆ ಹಚ್ಚಿ ಕುಂದಿರ್ತಿದ್ದೆ. ಈಗ ಎಟ್ ಬಿರಿ ಬಂದಿತ್ತು ನೋಡಿ. ನಮ್ಮಕ್ಕ ಬಾಂಡೆ ತಿಕ್ಕತಾನ ಹೆಂಗೂ ಆಗ್ಯಾವ, ಸುಮ್ಮನೆ ತಿಕ್ತಿದ್ನಲ್ಲ ಅಂತಂತೀನಿ ತಡಿ. ಇವ ಅಕ್ಕ, ಇಟ್ಟುಕೊಂಡ್ ಬಾಂಡೆಯ ನೀವು ಒಬ್ಬೇಕ್ ತಿಕ್ದ್ಯಾ? ಅಲ್ಲ, ನನ್ ಕರಿಬೇಕ ಇಲ್ಲ? ಆ ಮೊದ್ಲೇ ದಪ್ಪದಿ, ಸೊಂಟ ನೋಸ್ತೈತಿ, ಕಾಲ್ ಹಿಡಿತಾವತಿ. ನನ್ ಕರೆದ್ರ ನಾ ಇಟ್ ಬಡ ಬಡ ತಿಕ್ ಕೊಡ್ತಿದ್ನ, ಯಾರೊಬ್ರು ತಿಕ್ಕು ಒಬ್ಬರು ತೊಳ್ಕೊದಾಕಿತ್ತ. ಹಾ, ಇಟ್ಟೋಕೊಂಡ್ ತೊಗೊಂಡ್ ಕೂತಿಲ್ಲಿವ. ಹ್ಞೂ, ಮತ್ತೆ ಏನ್ ಮಾಡ್ಬೇಕು? ಆ ನೀನು ಮಕ್ಕೊಂದಿದ್ದಿ, ಯಾರ್ ನೆಬ್ಬಿಸ್ಲಿ? ಅದು ಆರ್ತಿ ಬಾಂತಿ, ಅದಕ್ಕೇನ್ ತಣ್ಣೀರ ಕೈ ಎಬ್ಸಕ್ ಬಿಡ್ತೈತೆ? ಇಲ್ಲ, ಅವರು ನಿನ್ನೆ ಊರಿಗೆ ಹೋಗೋ ನೆಪದಾಗ ಬೇಕತ್ಲೆ ನಾವ್ಯಾಕ್ ತಿಕ್ಬೇಕು ಬಾಂಡೆ, ಎಲ್ಲ ತಿಕ್ಕೊಲ್ಯಾಕ ತಂದು ನಿನ್ನೆ ಮಧ್ಯಾಹ್ನದ ಊಟ ಮಾಡಿ ದೋಟು ಕಂಡಪಟ್ಟಿ ಅಡಿಗೆ ಮಾಡ್ಯಾರ. ಅವ್ರ ಅವುಗಳು ಬರ್ತಾರತ್ತ ಹೇಳಿದ್ರೆ ಎಲ್ ಕ್ಯಾರ. ಹಾ, ಅದಕ್ಕ ಟೋಟು ಬಿಟ್ಟು ಏನ್ ತಿಕ್ಕರ ತಿಕ್ಕೊಲ್ಯಾಕ ಬಿಟ್ರ ಬಿಡಲ್ಯಾಕ ತಂದು ಓಡ್ ಹೋಗ್ಯಾರ. ನಿನ್ನೆ ಮಧ್ಯಾಹ್ನದ ಬಾಂಡೆ, ರಾತ್ರಿ ಬಾಂಡೆ, ಮುಂಜಾನೆ ನಾಷ್ಟಾದ್ದು ಓ ಸುಕ್ಕುಡಿ ಇಟ್ಟಾಗ್ಯಾವ. ಅಲ್ಲ, ಹಂಗಿತ್ತಂದ್ರ ಕರಿಬೇಕ ಬೇಡ? ಹಾ, ಅದಕ್ಕೇನ್ ಆಕಿತ್ತು ಎಬ್ಸಿದ್ರ? ಏನ್ ಹಾಕಿದ್ದಿದ್ದಿಲ್ಲ. ನಾ ಹೇಳುದಂದ್ರ ನೀ ಸುಮ್ಮ ಒಂದ್ ಎರಡ್ ದಿನದಾಗ ಕರೆದ್ ಬಿಡು. ಏನ್ ಅವ್ರಿಗೆ ತೀರಾ ಸಲೀಸ್ ಸಿಗ್ತೈತಿ, ಆರಾಮ್ ಇರ್ತಾರಲ್ ತವ್ರ ಮನ್ಯಾಗ. ಯಾಕ ನೀ ಎದಕ್ ಮಾಡ್ತಿ ತಂದ್ ಹಚ್ ಕೆಲ್ಸಕ್ಕ? ಹೇಳಿನಲ್ಲ ನಿನ್ ಮುಂದೆ ಎರಡ್ ದಿನದಾಗ ಬರ್ರಿ ಅಂತಂದ್. ಅದೇ ಕೆಲಸ ಮಾಡಕ್ಕೆ ತೊಳಸ್ಕೊಳಕ್ಕೆ ಬಳಸ್ಕೊಳಕ್ಕೆ ಕರೀತಾರ ನಮ್ನೇನ್ ಸುಖಕ್ ಕರೀತಾರ? ನಾ ತಂದೆ ಹೋಗ್ಯಾರಲ್ಲ. ನಾನು ಈಗ ಬಿಟ್ಟಿನಲ್ಲ, ಒಲ್ಲೆ ಅನಸ್ತೈತಿವ ಮಾಡಾಕ. ಏನ್ ಮಾಡೋದೇನ್? ಇವತ್ತು ಬಾಂಡೆ ತಿಕ್ಕಿನಿ, ಯಾಕ ಮೈಕೈ ಎಲ್ಲ ನುಸಾತೈತಿವ ಈ ಬಿಸಿಲಾಗ. ಆ ಕಡೆ ಹಿತ್ತಲ್ದಾಗ ತೊಗೊಂಡ್ ಹೋಗ್ಬೇಕಂದ್ಯಾ, ಇನ್ ಹೊರಟು ನೀರ್ ತಗೊಂಬಂದ್ ತಗೊಂಬಂದ್ ಮತ್ತ್ ಇಲ್ಲೆಲ್ಲಿ ಈ ಕಡೆ ಅದಕ್ಕ ಬಾವಿ ಕಡೆ ಕೂತ್ಬಿಟ್ಟೆ. ಇಲ್ಲೇ ನೀರ್ ತಗೊಂಡ್ ಇಲ್ಲೇ ತೊಳೆದ್ರ ಆಯ್ತಂದು. ಅದಕ್ಕ ನೀ ಮಧ್ಯಾಹ್ನ ಒಂದೀಟ್ ಅಡ್ಗಿ ಮಾಡ್ಬಿಡ ತಂಗಿ. ಆಕಿ ಎಲ್ಲಿ, ಆಕಿ ಏನ್ ತಿಂತಾಳ ಕೇಳೋನು, ಒಂದೀಟ್ ಅಡ್ಗಿ ಮಾಡ್ಬಿಡು. ನೀ ಒಳಗ್ ನಡಿ, ನಾ ಬಾಂಡೆ ತಗೊಂಡ್ ಬರ್ತೀನಿ. ನಾ ಏನೋ ಸುಮ್ಮ ಮಾತಿಗೆ ಬಾಂಡೆ ತಿಕ್ಕೇನ ಕೇಳ್ತಂದ್ರ ಈಕೆ ನಮ್ಮ ಅಕ್ಕ ಅಡ್ಗಿ ಮಾಡತ್ತಂದ್. ಅದು ಇಂಥ ಬಿಸಿಲಾಗ ಆ ಒಲಿ ಮುಂದ್ ಕೂತು ಯವ್ವ ನನಗಾಗುದಿಲ್ವ. ಏನ್ ಮಾಡ್ಲಿನ ಯವ್ವ? ಯಾಕ ಚಕ್ರ ಬಂದಂಗ ಆತಿತ್ತು ಅಕ್ಕ, ಬೀಳ್ತೀನಿ. ಏ ಏನಾಯ್ತ? ಹೋಗ್ ಹೋಗ್ ಒಳಗ್ ಹೋಗು, ಬಿಸಿಲಿಗೆ ತಲೆ ಸುತ್ತಾತಿರ್ಬೇಕು. ಹೋಗ್ ಒಳಗ್ ಹೋಗ್ ಮಕ್ಕೋ ಹೋಗ್. ಯಾಕನ ಕಣ್ಣಿ ಕತ್ಲು ಬಂದಂಗ, ಒಳಗ್ ಹೋಗ್ ಮಕ್ಕೋತೀನಿ. ಸಕಾಸ್ ಹೋಗು, ಬರ್ಲೇನ್ ಕೈ ಹಿಡಿಲಿ? ಎಲ್ಲ ಬಿದ್ಗಿದ್ದಿ ಮತ್ತೆ? ಇಲ್ಲ, ನಾ ಹೋಗ್ತೀನಿ. ಸಾಕ್ ಸಾಕಾಯ್ತು ತಗೋ ಆ ಕಡೆ. ನಾ ಏನ ಈಕೆ ಒಂದಿಟ್ಟು ಅಡಿಗೆ ಮಾಡ್ತಾಳ, ಒಂದಿಟ್ ನಾ ಒಂದ್ ಬಾಂಡೆ ತಿಕ್ಕಿನಿ, ಆಕೆ ಒಂದಿಟ್ಟು ಅಡಿಗೆ ಮಾಡ್ತಾ ಕೂತ್ರ ಮುಗೀತು. ಏನ್ ಅದೊಂದಿಟ್ಟು ನನಗೆ ಬಿತ್ತು. ಯವ್ವ ಏನ್ ಮಾಡ್ಲಿ ಇನ್ನ? ಯವ್ವ, ಇದನ್ನೊಂದಿಟ್ಟು ಏನ್ ಸಿಮೆಂಟ್ ಮಾಡ್ಸಿರ ಏನಿದು ಬಚ್ಚಲ್ದಾಗ? ಇದ್ದಿದ್ದಿಲ್ಲಲ್ಲ ಮೊದಲ, ಹಂಗೆ ಕಲ್ಗಿಲ್ ಏನೋ ಹಾಕಿದ್ರವ. ಹ್ಞೂ ಮಾಡ್ಸನವ ನಿಮ್ಮ ಅಣ್ಣ. ಒಂದಿಟ್ಟು ರೊಕ್ಕ ಬಂದಿದ್ದತ್ತ, ಅದಕ್ಕ ಇದೊಂದಿಟ್ಟು ಕಲ್ಲಾಗಿದ್ವಲ್ಲ, ಮತ್ತದು ಕಲ್ ನಡ್ಬರ್ಕ ಹಂಗ ನೀರ್ ಗೀರ್ ಬರೋಟ್ಲೆ ಹಂಗ ಹೇಳ್ತಿದ್ವ ಪರಿಸಿ. ನಾವು ನಿರ್ವಾ ಇರ್ಲಾರ್ದ ಇದು ಮಾಡಾತಿದ್ವಿ. ನಿಮ್ಮಂದ ಒಂದಿಟ್ಟು ದುಡಿಯಾಕತ್ತಾನ, ಒಂದಿಟ್ಟು ಬೇಷ್ ಆಗಿತ್ವ. ನಿಮ್ಮ ಅಪ್ಪ ಏನು ಬರೇ ಕುಡುದ್ ಕುಡುದ್ ಇದು ಮಾಡ್ತಾನ, ಎಲ್ಲಿದ್ ಇದು ಆಗ್ಬೇಕು? ಅದಕ್ಕ ಮೊನ್ನೆ ಇದೊಂದ್ ಇಟ್ಟು ಇದು ಮಾಡ್ಸ್ಯಾನ, ಇನ್ನೊಂದ್ ಇಟ್ಟು ರೊಕ್ಕ ಇಕ್ ಬತ್ತಂದ್ರ ಒಳ್ಳೆ ಮಾಡ್ತಾನ ಅವನು. ನಡ್ಬರ್ಕ್ ಹಂಗೆ ಒಂದೊಂದ್ಸತಿ ಜಗಳ ತೆಗಿತೈತಿ, ಒಂದೊಂದ್ಸರಿ ಚಂದ ಇರ್ತೈತಿ. ಆಮೇಲೆ ಒಂದಿಟ್ಟು ಇದು ಆಯ್ತಂದ್ರೆ ಸುತ್ತೆಲ್ಲ ಸಿಮೆಂಟ್ ವಾಡಿ ಟಂಗಿ ಏರಿಸ್ಬಿಡ್ತೀನಿ ಅಂತ ಹೇಳಣ. ಒಂದಿಟ್ಟು ಅನುಕೂಲ ಆಕೈತಿ, ಹೆಣ್ಮಕ್ಳು ಜಳಕ ಗಿಳಕ ಮಾಡಾಕ ಅನುಕೂಲ ಆಕೈತಿ ಅಂತಂದು ತಾನೇ ಇದು ಮಾಡ್ಯಾನ. ಹೌದನೋ, ಬೇಷ್ ಆಯ್ತು ತಗೋ. ಇದು ಸುತ್ತಲೂ ಒಂದಿಟ್ಟು ಸುತ್ತಲೂ ಒಂದಿಟ್ಟು ಇಟ್ಟಂಗಿ ಏರಿಸಿ ಇಲ್ಲ ಮಾಡ್ಬಿಟ್ರೆ ಚಲೋ ಆಕೈತಿ ನೋಡು, ಅಂಜಿಕಿಲ್ಲಾರ್ದಂಗ. ಪಟ್ಟನೆ ನಾಳೆ ಏನ್ರಿ ಮದ್ವಿ ಗಿದ್ವಿ ಇತ್ತಂದ್ರ ನಾಳೆ ಯಾರ ಬೀಗರು ಗೀಗರು ಬಂದ್ರುನು ಒಂದಿಟ್ಟು ಅನುಕೂಲ ಆಕೈತಿ. ಅದಕ್ಕೆ ಒಂದಿಷ್ಟು ಈ ಕಡೆ ಹಸಿ ಇತ್ತ, ಅದಕ್ಕ ಒಂದಿಟ್ಟು ದಿನ ಒಂದ್ ಈಟ್ ಈಟ್ ನೀರ್ ಹೊಡಿತೀನಿ ಹಂಗೆ ಒಂದಿಟ್ಟು ಗಟ್ಟಿ ಆಕೈತಲ್ಲ, ಅದಕ್ಕ ಆ ಕಡೆ ಒಂದ್ ಈಟ್ ಇತ್ತು, ಈ ಕಡೆ ಎಲ್ಲ ಇದಾಗೈತಿ. ವಾರ ಆಯ್ತು, ಆದ್ರೆ ಇನ್ನೊಂದ್ ಸ್ವಲ್ಪ ಇರ್ಲಕ್ ನೀರ್ ಹೊಡಿತಿರ್ತೀನಿ. ಅದಕ್ಕ ನೀರ್ ಹೊಡ್ಯಾಕ್ ಬಂದಿದ್ದೆ ನೋಡ್. ಬಿಸಿಲೈತಿ, ಆದ್ರ ಒಂದಿಟ್ ಮುಖ ತಕೊಂಬ ಒಳಗ್. ಆಯ್ತ ಬೆ, ನಡಿ ನೀ ಬರ್ತೀನಿ. ಒಂದೇ ಕಮೆಂಟ್ಸ್ ಐತ್ರಿ, ಸ್ಟೋರಿ ಎಂಡ್ ಒಳಗಡೆ ಹೇಳ್ತೀನಿ, ಬೇಕಾದವರು ನೋಡ್ಬೋದು. ಬೇಡ ನಮಗ್ ಇಷ್ಟ ನೋಡಕ್ ಇಷ್ಟ ಇಲ್ಲ ಅಂದವರು ಸ್ಕಿಪ್ ಮಾಡ್ರಿ, ಏನ್ ಬೇಜಾರಿಲ್ಲ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಆಹಾಹಾ, ಈಗ ತಣ್ಣಗಾಯ್ತು ನೋಡು ಜೀವ. ಈ ಬಿಸಿಲಿಗೆ ಬರೀ ತಣ್ಣೀರ್ ಮೈ ಮೇಲೆ ಹಾಕೊಳಂಗ ಅನಸ್ತೈತಿ. ಏನ್ ಮಾಡತ್ತೀರವ ಒಳಗದಿರೇನ? ಯಾರ ಕರ್ದಂಗ ಐತಲ್ಲ, ಅವ್ ಒಂದ್ ಅಡ್ಗಿ ಮನ್ಯಾಗ ಇರ್ತಾಳ, ಕೇಳ್ಸುದಿಲ್ಲ. ತಡಿ, ಯಾರ ನಾನ ಹೋಗ್ತೀನಿ. ಯವ್ವ ಯವ್ವ, ಏನ್ ಮಾಡತ್ತಿ? ಯಾರ ಕರ್ಯಾಕತ್ತಾರ ಅಲ್ಲಿ? ಯಾರ ಕೇಳ್ಸೇ ಇಲ್ಲ ನನಗ. ಯಾರ ಕರ್ಯಾಕತ್ತಾರ ನೋಡಿ, ಯಾರ ಅದಿರಿ ಅದಿರನು ಒಳಗ ತನ್ನತ್ತ. ನಡಿ ಹಂಗಾದ್ರ ನೋಡು. ಒಂದಿಟ್ಟು ಪಲ್ಯ ಮಾಡಾಕತ್ತಿದ್ಯಾ? ನೋಡ್ತ್ಯಾ ಒಂದಿಟ್ಟು ಕುದ್ದೆ ತೆಳ ಚೌಳಿಕಾಯಿ ಮಾಡತ್ತಿ ಇಲ್ಲ, ಕುದ್ದೆ ತೆಗದ್ ಬಿಡು, ಮತ್ತ್ ತೀರಾ ಓಟು ಮುದ್ದೆ ಮುದ್ದೆ ಆಗಿ ಬರ್ತೈತ ಅದು. ರೊಟ್ಟಿನೂ ಅದಾವು, ಅದು ಚೌಳಿಕಾಯಿ ಪಲ್ಯ ಮಾಡಿದ್ಯಾ, ಅನ್ನಕ್ಕೆ ಒಂದಿಟ್ಟು ಬಿಡ್ತೀನಿ, ನಡಿತೈತಿ. ಇಟ್ಟು ಬರ್ತೀನಿ ನಡಿ, ಯಾರು ನೋಡ್ ನಡಿ ಬಾ ಹಂಗಾದ್ರ. ಬರ್ರಿ, ಯಾರು ಬರ್ರಿ ಒಳಗ. ಅಯ್ಯ ಹುಡುಗಿ, ನೀ ಯಾವಾಗ ಬಂದ್ಯಾ? ನಾ ನಿಮ್ಮ ಅವ್ವನ್ ನೋಡ್ಕೊಂಡ್ ಬಂದ್ಯವ. ಏ ಜಯಂತ್ ಚಿಗವ, ಬರ್ರಿ ಕುಂದ್ರ ಬರ್ರಿ. ನಾನು ನಿನ್ನೆ ಬಂದಿದ್ ನೋಡ್ ಚಿಗವ, ಆರಾಮದ್ಯಾ? ಆರಾಮದೇವ, ನಮಗೇನ್ ಕಡಿಮೆ ಐತಿ, ಆರಾಮದೇವ ನೋಡ್. ಕುಂದ್ರ ಚಿಗವ, ಅವು ಬರ್ತಾ ಕುಂದ್ರ. ಆರಾಮೇ ಇರ್ತಿರ್ ಬಿಡು ಚಿಗವ, ನೀವೇನು ನಿಮ್ಗೇನ್ ಕಡಿಮೆ ಐತಿ? ಕಾಕ ಆರಾಮ್ ಇಟ್ಟ ನಿನ್ನ, ಮತ್ತೇನ್ ಹೊರಗಿನ ಬಿಸಿಲು ಕಾಣ್ಲಾರ್ದಕ್ ನೀನು ಮನ್ಯಾಗ ಕೂತಿ ಮತ್ತ ಆರಾಮ. ಅಯ್ಯ ನಿನಗರ ಏನ್ ಕಡಿಮೆ ಐತಿ ಬಿಡು, ನೀನು ಇಂಥ ಮನಿಯಿಂದ ಅಂತ ಮನಿ ಒಂದಿಟ್ಟು ಇದ್ದಟ್ರಾಗೆ ಬೇಷ ಹೋಗಿಸಿ ಸೇರ್ಕೊಂಡು ಇಲ್ಲೇನಿತ್ತು ಅಂತ ತಿನ್ನಾಕಿದ್ದಿದ್ರ ತಿನ್ನಾಕಿರ್ಲಿಲ್ಲ ನಿನಗ. ಯಾರು ಹೇಳಿದ್ರಿ ಚಿಗವ ತಿನ್ನಾಕಿರ್ಲಿಲ್ಲ ಮಾಡಾಕಿರ್ಲಿಲ್ಲ ಅಂತಂದ್? ಎಟ್ಟ ಬಡತನ ಐತಂದ್ರುನು ಯಾರು ಈಗ ಹೊಟ್ಟಿ ಪುರ್ತಕ್ಕೆ ಯಾರು ಕಡಿಮೆ ಮಾಡ್ಕೊಳ್ಳೋದಿಲ್ಲ. ಎಲ್ಲಿದ್ಯವ ನೀನ? ಜಯಂತಿಕ್ಕ ಬಾರೇವ, ಏನ್ ಅಪರೂಪ ಆಗಿಲ್ಲ ಮನಿಗ್ ಬರ್ರಿದು? ಏನಿಲ್ವಾ, ಯಾರ್ದ ದನಿ ಕೇಳ್ದಂಗಾಯ್ತಾ ಅದಕ್ಕ ಬಂದೆ ನೋಡ್. ನಮ್ಮ ಮನ್ಯಾಗ ಏನ್ ನಡಿತೈತಿ ಏನಿಲ್ಲ ಇಂಥದೇ ನೋಡಕ್ ಬಂದಿರ್ತಾ. ಅವ್ರ ಮನಿ ಸಬರಿ ಒಂದ್ ಈಟ್ ಮಾಡೋದಿಲ್ಲ ನಾವು. ಇಂಥದೇ ನೋಡ್ ಮಂದಿ ಕಡ್ಡಿ ಹಚ್ಚಿ ಬೆಂಕಿ ಹಚ್ಚಿಟ್ಟು ಹೋಗಾಕ್ ಬರೋದು. ಬಾಳ ದಿನ ಆಯ್ತಾ ತನುಜನ ಬಂದಿದ್ದಿಲ್ಲ, ಮತ್ತಾರು ಬರ್ಬೇಕು ತನುಜನೇವ? ಮತ್ತ ಬಂದಿದ್ದಿಲ್ಲ ಪಾಪ ಅದಕ್ಕೂ ಆಸರ್ಕಿ ಬ್ಯಾಸರ್ಕಿ ಇರ್ತೈತಲ್ಲ, ಅದಕ್ಕ ಕರ್ಕೊಂಡ್ ಬಂದೆ. ಹೌದನ? ಹಾ, ಅವ್ರ ಅತ್ತಿ ಬೇಷದಾಳ ಇಲ್ಲ? ಏನ್ ಕಿರ್ಕಿರ್ ಮಾಡ್ತಾಳ? ಬೇಷ್ ಅನ್ಕೋತ ಹೋಗುದವ ಹಂಗೆ. ಏನು ತೀರಾ ಬಗ್ಗಿದ್ರ ತೀರಾ ಬಗ್ಗಿಸ್ತಾರ, ಎದ್ರ ಜುಟ್ಟು ಹಿಡಿತಾರ, ಬಗ್ಗಿದ್ರ ಕಾಲ್ ಎಳಿತಾರ, ಹಂಗ ಐತಿ.
ನಿನ್ ಮಗಳು ಹೆಂಗದ ಸಂಧ್ಯಾ? ಆರಾಮದಾಳನ ಆಕಿ? ಏನ್ ಚಲೋನೇ ಅದ ಬಿಡುವ, ಗಂಡ ಚಲೋ ಅದಾನ. ಮತ್ತೇನೈತ, ಆಕಿನೂ ಆರಾಮ ಎಲ್ಲಾ ಫ್ರೀ ಬಿಟ್ಟಾಳ, ಆರಾಮ ಇರ್ತಾಳ ತಗೋ. ಆರಾಮದಾಳವ ಆಕಿ, ಏನ್ ಆಕೇತಿ? ಆರಾಮ ಸಾಲಿ ಕಲತ್ಲು, ಸಾಲಿ ಕಲಿಸ್ತೇವೆ, ಕೇಟ್ ಕಲಿತಾ ಆತ. ಎಕ್ಸಾಮ್ ಬರ್ದು ತನ್ನ ಕಷ್ಟಪಟ್ಟು ತಾ ಓದಿ ಪಾಸ್ ಆಗಿ ನೌಕರಿ ತಗೊಂಡ ಅಂದ್ರ ಚಲೋ ನಡ್ದೈತಿ. ನಮ್ಮ ಮನ್ಯಾಗ ಆರಾಮ ಇದ್ಲು, ಒಂದು ಬಿಸಿಲ್ ಮಾರಿ ಕಂಡಿದ್ದಿಲ್ಲ ಆಕಿ. ಅಲ್ಲಿ ಹೋಗಂಟ್ಲೆ ಹಂಗ ಫಸ್ಟಿಗೆ ಮದ್ವಿ, ಹಂಗ ಈ ಕಡೆ ಸಾಲ್ ಮುಗಟ್ಲೆ ಹಂಗ ಮದ್ವಿ ಮಾಡ್ಕೊಟ್ಟಿವಿ. ಮತ್ತ ಹಂಗ ಅವ್ರ ಒಂದ್ ಇಟ್ ಕಿರಿಕಿರಿ ಮಾಡ್ತಿದ್ಲತ್ತ. ಇದು ಕಿರಿಕಿರಿನ ಬೇಡ ತಂದು ಹಂಗ ಹಿಂಗ ಮಾಡಿ ಕಲ್ತೀನಿ, ಯಾಕೆ ಸುಮ್ ಕುಂದ್ರದ ತಂದು ನೌಕರಿ ಮಾಡಾತಿದ್ಲು. ಅದೇ ಒಂದಿಟ್ಟು ಬರ್ತೈತಿ, ಒಟ್ಟು ತನ್ನ ಕೈಯಾಗೆ ಕೊಡುವ ತಾಳತ್ತ ಪಗಾರ ತಂದು ಅವ್ರ ಅತ್ತಿ. ಅಯ್ಯ ಬೇಷದಾರ ಬಿಡು, ದುಡಿದು ದನ ದುಡ್ದಂಗ್ ದುಡಿದು ತಂದು ಇವ್ರ ಕೈಯಾಗ ಕೊಡ್ಬೇಕಂದ್ರ ಹೆಂಗ್ ಆಕೇತಿ? ಆ ತಮ್ಮ ಮನಿ ಸಂಸಾರಕ್ಕೆ ತಾವ್ ಏನ್ ಮಾಡಿರ್ತಾರ, ಹಾಕೋತಾರ, ಮಾಡ್ತಾರ. ಮತ್ತ ಅಟ್ ಮಾಡಿದ್ರ ಅಲ್ಲನು? ಮತ್ತ ದುಡಿದು ದನ ದುಡ್ದಂಗ್ ದುಡಿದು ಅವ್ರ ಕೈಯಾಗ ತಂದ್ ಕೊಡೋದಂದ್ರ ಯಾರಿಗ ಆಕೇತಿ ಹೇಳಿ ನೋಡೋಣ. ಹಂಗೆ ಅನಮಾತ ದುಡಿಯೋರ್ ಯಾರೇ ಕಷ್ಟಪಟ್ಟು ಅನಮಾತ್ ಕೈಯಾಗ ರೊಕ್ಕ ಅಡ್ಸೇನತ್ತ ಅವ್ರ ಅತ್ತಿ. ಈಕ್ನು ಅಂದ, ಐ ನಿಮ್ ಮನಿ ಕೊಡ್ತಕ್ಕದಲ್ ನೋಡ್ ಹಂಗ ಹಿಂಗ ತಂದ್ಲತ್ತ. ಈಕ್ನು ಅಂದ, ನನಗೇನ ನೀವೇನ್ ರೊಕ್ಕ ಕೊಟ್ಟು ಹಚ್ಚಿಲ್ರಿ, ನಾ ಕಷ್ಟಪಟ್ಟು ಓದಿ ನಾ ತಗೊಂಡಿನಿ. ನನ್ ತವ್ರ ಮನ್ಯಾಗಿನವರು ನಿಮ್ ಮನೆಗೆ ನಿನ್ನೆ ಮೊನ್ನೆ ಬಂದಿ ನಾನು. ನನ್ ತವ್ರ ಮನ್ಯಾಗಿನವರು ರಗಡ್ ನನ್ನ 30, 25, 26 ವರ್ಷ ಗಟ್ಲೆ ನನ್ ಸಾಕ್ಯಾರ ಅವ್ರು. ಅವ್ರದ್ದು ಅವ್ರನ್ನು ಬಿಡಾಕತ್ತೇನೆ ಹೆಟ್ಟೆ ಅಲ್ಲ, ನನ್ ತಂದೆ ತಾಯಿ ಅದಾರ. ಹಂಗ್ಯಾಂಗ ಆಕೇತಿ? ಈಗ ನಿಮ್ ಮಗನೇ ಬಿಡು ಅಂದ್ರೆ ಬಿಡ್ತಾನ ನಿಮ್ಮನ್ನ ಕೇಳಿಕ್ನು. ಬೇಷ್ ಕೇಳ ತಗೋ. ಆ ಸಂಧ್ಯಾ ಅಕ್ಕ ಚಿಗವ ಹಂಗೆ ಈಗ ಬಾಳ್ ಹ್ಞೂ ಹ್ಞೂ ಅಂದ್ರ ಹೌದು. ಮತ್ತೆ ಆಕಿ ಬರೋಬ್ಬರಿ ಮಾತಾಡ, ತಾ ಕಷ್ಟಪಟ್ಟು ನೌಕರಿ ಹಿಡ್ದಾಳ. ಹೌದು, ಗಂಡನ ಮನಿ ಏನ್ ಬಿಟ್ರಿ ನೀ ಅಂತಂದ್ ಏನಿಲ್ಲಲ್ಲ. ಆ ಅಲ್ಲಿ ಮತ್ತ ತನ್ನ ಸಂಸಾರಕ್ಕೆ ಎಟ್ ಹಾಕ್ಬೇಕ್ ಹಾಕ್ತಾ, ತವ್ರ ಮನಿಗೆ ಮತ್ತ ನಮ್ಮ ಸಾಲಿ ಕಲ್ಸೋರ್ ನೀವು, ಮಾಡೋರ್ ನೀವು, ಅದ್ರ ಲಾಭ ತಗೊಳೋರ್ ಅವ್ರಂದ್ರ ಹೆಂಗ ಆಕೇತಿ? ತವ್ರ ಮನಿನೂ ಮತ್ ನೋಡಬೇಕಲ್ಲ, ಕಾನೂನೊಳಗೆ ಬರ್ಬೇಕದು. ಬಂದೈತ್ ಅನಸ್ತೈತಿ ಆಲ್ರೆಡಿ. ಕಲ್ತಿರ್ತಾರ ಮಾಡಿರ್ತಾರ, ತವ್ರ ಮನಿಗೂ ಕೊಡು ಹಕ್ಕಿರ್ತೈತಿ ತನ್ನ ಹೆತ್ತ ತಾಯಿ ತಂದೆ ತಾಯಿಗೆ ಹೆಣ್ಮಕ್ಳು ಅತ್ತ ಬಂದೈತದು. ಹ್ಞೂನ್ವಾ, ಇದು ಮೂರ್ ಎಳಿದ್ ಹಾಕೊಂಡಿನಿ ನೋಡು, ಅಕ್ನೆ ಮಾಡಿಸ್ಕೊಟ್ಟ ನನಗ. ಹೌದೇನ, ಚಲೋ ಆಯ್ತು ಬಿಡು. ಮತ್ತೇನ್ ಮಾಡ್ತಾ, ನೌಕರಿನ ಐತಿ, ಡೊಗ್ಗಿ ಕೂತಾಳ ಅವ್ರ ಅತ್ತಿ. ಇಲ್ಲ ಅಂದ್ರ ದಿನಾ ಹೊತ್ತ ಜಗಳ ಮಾಡ್ತಿದ್ಲು. ಸುಮ್ಮ ತನ್ನ ಕೈ ತನ್ನ ಬಾಯಿ ಹೊರಗ ಹೋಗ್ಬಿಡ್ತಾಳ. ನೌಕರಿ ನೌಕರಿ ಐತೆ ಡ್ಯೂಟಿಗೆ, ಅಲ್ಲೇ ಆರಾಮ ಹೊತ್ತತ್ತಿಗೆ ಊಟ ಇರ್ತೈತಿ. ಹೊತ್ತತ್ತಿಗೆ ಮತ್ತ ಅವ್ರು ಊಟಕ್ಕ ಇದಕ್ಕ ಬಿಡ್ತಾರ. ಪಟ ಪಟ ತಂದೆ ಐತಿ ತಂದ್ ಮಾಡ್ಕೊಂಡ್ ಒಂದಿಟ್ ಮನ್ಯಾಗಿನ್ ಮಾಡ್ಕೊಂಡು ಹೋಗ್ಬಿಡ್ತಾ. ಇಲ್ಲಿ ಮನ್ಯಾಗಿದ್ರ ಕಿರಿ ಕಿರಿ ಕಿರಿ, ಅವ ಅದು ಇದು ಅದ್ಯಾಕ ಇದ್ಯಾಕ ಅನ್ಕೋತ ಕುಂದ್ರಕ್ಕೆ ಅವ್ರ ಅತ್ತಿ. ಅದಕ್ಕ ಹೋಗ್ಯಾ. ನಿನ್ ಕೊಳಗು ಒಂದೇ ಎಳಿದೈತಲ್ಲ, ಹಾ, ನಿನ್ ಗಂಡಿಗೆ ಮಾಡ್ಸಬೇಕ ಬೇಡ? ಅಯ್ಯ ಅಯ್ಯ, ನೀ ದೂರ ಹೋದ್ ಬಿಡು ಚಿಗವ. ನೋಡಲ್ಲ ಎಲ್ಲಿದ್ ಮಾಡ್ಸ್ಲಾಕ್ ಹೋಗುನವ. ಈಗ ಸಂಧ್ಯಾಕ ಹ್ಯಾಂಗ್ ದುಡ್ಯಾಕತ್ತಾಳ, ನಾವು ಹಂಗ ದುಡದ್ ಮಾಡ್ಸಂದ್ರ ಮಾಡ್ ಹೋಯ್ತು. ಏನು ಅವ್ರದ ನೆಟ್ಟಗ ಕೆಲಸ ತಂತ್ರ ಐತೆ, ಯಾವಾಗ ತೆಗಿತಾರ ಯಾವಾಗ ಬಿಡ್ತಾರ ಗೊತ್ತಿಲ್ಲ. ನಾವ್ ದುಡದ್ ನಾವೇ ಮಾಡ್ಸಬೇಕು. ಇದು ಅವ್ರೇನ್ ಕೊಟ್ಟಿಲ್ಲ, ಇದು ನನ್ ತವ್ರ ಮನಿದೈತಿ, ನಮ್ಮವ್ವ ಮಾಡಿಸ್ಕೊಟ್ಟಿದ್ದೈತಿ ಇದು ಮೊದಲೇ ನಾ ಕಾಲೇಜ್ಗೆ ಹೋಗು ಮುಂದ್. ನಿಂದು ಸೆಕೆಂಡ್ ಇಯರ್ ಮುಗ್ದೈತಿ, ಯಾವ್ದ್ರ ಸೆಕೆಂಡ್ ಇಯರ್ ಮೇಲೆ ಎಕ್ಸಾಮ್ ಬರ್ತಾವ ನೋಡು ಕಟ್ಟು. ಹಾ, ಸುಮ್ಮನೆ ಎದಕ್ಕ ಕಲಿತು ಇದು ಮಾಡ್ತೀರಿ? ಹಾ, ಏನ್ ಮಾಡೋದು ಹೇಳು? ಈಗ ಮನ್ಯಾಗಿದ್ರು ಚಂತನ ಅದ ತೊಳಿ ಬಳಿ ಅದೇ ಆಕೇತಿ. ಎಟ್ ಆಕೇತಿ ಅಟ್ ಮಾಡ್ಕೊಂಡು ಸುಮ್ ಹೋಗುತ್ ಬರ್ರಿ. ಹಾ, ಈಗ ಗೌರ್ಮೆಂಟ್ ನೌಕರಿ ಐತೆ, ಪಗಾರ ಚಲೋ ಐತಿ. ಈಗ ಒಂದ್ ಮಾಡತ್ತೆ ಒಂದ್ 2-3 ವರ್ಷ ಆಯ್ತು, ಮತ್ತೆ ಏರೈತತ್ತ. ಒಂದಿಟ್ ಬಾಳೆ ಮಾಡ್ಕೊಳತ್ತ, ಒಂದಿಟ್ ಮನಿಗೆ ಈ ಕಡೆ ನಮ್ನು ನೋಡ್ತಾಳ. ಹಂಗ ಒಂದಿಟ್ ಮನಿದು ಮತ್ತೆ ಇದು ಮಾಡಾಕತ್ತ. ಅವ್ರ ಅತ್ತಿ ಏನ್ ಹಗರ ಜೊತಿಂದಿಲ್ ಬಿಡವ್ವ, ಮಂದಿ ಕಣ್ಣಿಗರ ಸಮಾಧಾನ ಕಾಣ್ತಾಳ, ಒಳಗ್ ಮಾಡಿದ್ ಯಾರಿಗೂ ಗೊತ್ತಾಗೋದಿಲ್ಲ. ಮತ್ ಏನ್ ಮಾಡೋದು, ಹಿಂಗ ಆಕೇತಿ. ಅದೇ ಚಿಗವ ನಾನು ನೋಡಾಕತ್ತೀನಿ, ಎಲ್ಲರೂ ಹೋಗ್ಬೇಕು. ಹಂಗ ಹಿಂಗ ಮಾಡಿ ರೊಕ್ಕಗಳೇ ಮಾಡ್ಕೊಂಡು ನೀವು ಮಾಡ್ಸೋದು ಮತ್ತು ಮಾಡ್ಬೇಕು. ಒಂದೊಂದ್ ಕಷ್ಟ ಸಮಯದಾಗ ಬಂಗಾರ ಆಸರ ಆಗ್ತಾವ. ಗಂಡಸರಿಗೇನೋ ಏನ್ ಮನ್ ಬದ್ನಿಕಾಯಿನೂ ಗೊತ್ತಾಗೋದಿಲ್ಲ, ಬರೇ ಉಪ್ಪೆದ್ ಇಪ್ಪೆದು ಅದಕ್ಕ ಇದಕ್ಕ ಹಾಕಿ ಇದು ಮಾಡ್ಬಿಡ್ತಾರೆ. ಎದಕ್ ಗೊತ್ತದ, ಒಂದ್ ಏನಾರ ಸ್ವಾರ್ಥಕ್ಕಾದ್ರ ನಡಿತೈತಿ. ಅದೇ ಹೆಣ್ಮಕ್ಳ ತಲೆ ಓಡ್ಸಂಗ ಗಂಡ್ಮಕ್ಳ ತಲೆ ಓಡ್ಸೋದಿಲ್ಲ. ನಿಮಗರ ಎಲ್ಲಿ ಬರ್ಬೇಕು ಬಿಡು ರೊಕ್ಕ, ತವ್ರ ಮನ್ಯಾಗೂ ಅದು ಏನೂ ಇಲ್ಲ, ಗಂಡನ ಮನ್ಯಾಗಿಂದರ ಏನಾರ ತಗೊಂಬಂದ್ ಇಲ್ಲಿದೆ ತಂದು ಮಾಡ್ಕೊಂಡ್ ಹಾಕಿರ ಏನ್ ಯಾರಿಗ್ ಗೊತ್ತ. ನನ್ ಮಗಳು ದುಡ್ದಂಗ ಪಗಾರ ಬಂದಂಗ ಅಕ್ಕಿಂದ ಅಕ್ಕಿ ಮಾಡ್ಕೊಂಡ್ ಹೊಕ್ಕ ನೀ ಏನ್ ಮಾಡ್ತೀರೇನು? ಅಯ್ಯ ಹಂಗ್ಯಾಕಂತಿ ಚಿಗವ, ಆ ತೀರಾ ಏನ್ ದಿಕ್ಕಿಲ್ಲಾರ ಕೂತೇವೆ ಏನ್ ಒಂದ್ ಹೊತ್ತಿಗೆ ಊಟಕ್ಕೆ ಪಿರಿ ಹಾಕಿ ಕೂತೇವೆ ನಾವೇನ್? ಹಾ ಮತ್ತೇನ್ ಎಲ್ಲ ಎಂತ ಬಡವ್ರ ಮನ್ಯಾಗ ಅದಾರ ಅಂದ್ರು ಎಲ್ಲಾ ವ್ಯವಸ್ಥೆ ಇರ್ತೈತಿ, ತಿನ್ನಾಕ ಉಣ್ಣಾಕಂತ್ರು ಯಾರೋ ಶಾನೆತನ ಮಾಡೋದಿಲ್ಲ. ಇದನ್ನ ಹೇಳತ್ತಿ ಬಿಡುವ ನೀನ್. ಹಾ ನಾ ಮಾಡ್ಸೊಂದಿದ್ರ ನನ್ ಗಂಡನ ಮನೆಗಿಂದ ಮಾಡ್ಸೊಂದಿರ್ತೀನಿ. ಹಾ ಅದನ್ ಬಿಟ್ಟು ಏನ್ ಬ್ಯಾರೆ ಏನ್ರಿ ಮಾಡ್ಸೊಂದಿರ್ತೀನಿ ನಾನು? ಹಾ ನೀ ಹಂಗೇನಿಲ್ ತಗೋ, ನಂದು ಸೆಕೆಂಡ್ ಇಯರ್ ಆಗೈತಿ, ನಾನು ಅಲ್ಲಿ ಇಲ್ಲಿ ಹೋಗ್ಬೇಕಂತ ಮಾಡಾಕತ್ತೀನಿ. ತೀರಾ ನಟ್ಟು ಇದು ಇಲ್ಲ ನಮ್ದು. ಮಾತಾಡುದು ಮಾತಾಡ್ತಿರುವ ಹೆಂಗ್ ಮಾತಾಡ್ತೀರ ಏನ್ ಸುದ್ದಿ ನೀವು? ಅಯ್ಯ ನಾ ಏನ್ ಹಂಗಂದ್ಯವ, ನಿನ್ ಮನ್ಸಿಗೆ ಬೇಜಾರ್ ಮಾಡ್ಬೇಕಂದೇನ? ಮತ್ ಇದ್ದಿದ್ದ ಐತಿ ಅದನ್ನ ಅಂದಿನಿ, ಮತ್ ಏನ್ ಮಾಡುದು? ನಾ ಏನ್ ನೋಡಿಲ್ಲನ? ನಾ ಮದ್ವೆ ಆಗೋಕಿನ ಮುಂಚೆನೆ ಸಂಧ್ಯಾಕ ಮದ್ವೆ ಆಗೈತಿ. ಎಷ್ಟ್ ಸತಿ ಬಂದಿದ್ಲಕ್ಕಿ ಜಗಳ ಮಾಡಿ, ಆ ಅವ್ರ ಕಿರಿ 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 ಮಾಡೋದಕ್ಕ ನಡ್ಬಾರ್ಕ ಒಂದೊಂದ್ ಸತಿ ಆಕಿನ ಗಂಡು ಕಿರಿಕಿರಿ ಮಾಡ್ಯಾನಲ್ಲ. ಹಾ ಗೊತ್ತೈತಿಲ್ಲ, ಮತ್ತ ಅದಕ್ ಕಿರಿಕಿರಿ ಇದು ಆಗ್ಲಾರ್ಕೆ ಆಕಿ ಎಕ್ಸಾಮ್ ಅದು ಇದು ಬರ್ದು ತಂದೀಗ ಅವರೇ ಡೊಕ್ಕೋತ್ ಬರ್ತಾರ. ಮತ್ತ ಹಂಗ ಎಲ್ಲಾರ್ದು ಒಂದ್ ಟೈಮ್ ಬರತೈತಿ, ನಾವ್ ಎದುರ್ಸಿ ನಿಂದಿರ್ಬೇಕಾಕೈತಿ. ನಾನು ಹೋಗಿ ಏನ್ ಬಾಳ ದಿನ ಆಗಿಲ್ಲ, ಈಗ ಹೋಗಿ ನಿಂತೀನಿ, ಬರ್ಬಾರ್ದೆಲ್ಲ ನಮಗೂ ಗೊತ್ತಾಕೈತಿ, ನಾವು ಒಂದ್ ಗ್ರಿಪ್ಪಿಗೆ ಬರ್ತೇವಿ. ತಡಿವಾ ಚಾ ಮಾಡ್ಕೊಂಡ್ ಬರ್ತೀನಿ. ಅಯ್ಯ ಬ್ಯಾಡ್ವಾ, ನನಗ ಗಟ್ಟಿಯಾಗಿ ಇರ್ಬೇಕು, ಹಾಲಾಗೆ ಮಾಡಿರ್ಬೇಕು ಚಾ. ನೀವು ಅಂಡ್ ಮಟ ನೀರ್ ಹಾಕ್ತಿರುವ, ನನಗ್ ಹೋಗುದಿಲ್ಲ, ನಾ ಮತ್ ನಾಳೆ ಬರ್ತೀನಿ ತಗೋ. ಎಷ್ಟ್ ಸೊಕ್ಕ ಐತ್ ನೋಡು, ಅಂಡ್ ಮಟ ನೀರ್ ಹಾಕ್ತಿರತ್ತ. ತಾ ಹಾಲಾಗಿ ಜಳಕ ಮಾಡ್ತಾಳ ಏನ್ ಯಾರಿಗ್ ಗೊತ್ತ. ತಂದು ಬಂದಾಗ ನೋಡ್ಬೇಕಿತ್ತು ಬಡತನ, ಈಗ ದಿಮಾಕ್ ಮಾಡ್ತಾ. ನನಗ್ ಹೇಳ್ತಾ ತನ್ನ ತವ್ರ ಮನಿ ಕಡೆ ಅಟ್ ಒಂದೀಟ್ ದಿಕ್ಕಿಲ್ಲ, ಈಗ ಅಕ್ಕಿ ಸಂಧ್ಯಾಕ್ ಒಂದಿಟ್ ದುಡಿಯಾಕತ್ತ, ಒಂದಿಟ್ ಬಂಗಾರ ಮಾಡ್ಕೊಂಡ ಮಗಳಿಂದ ಅಟ್ ದಿಮಾಕ್ ಮಾಡ್ತಾ. ಈಕಿಗರ ಈಗ ಹೆಂಗ್ ಗೊತ್ತಾಗಿತ್ತು? ನಾಳೆ ಮಗ ಅದಾನ, ಸಸಿ ಬಂದ್ ಮೇಲೆ ಗೊತ್ತಾಗಿತ್ತು ಈಕಿಗೂ. ಈಕಿ ಎಷ್ಟ್ ಚಂದ ನೋಡ್ಕೊತಾ ನೋಡ್ತೀನಿ ನಾನು. ಹಾಲ ಕುಡಿತಾ ಹಾಲಾಗ ನೋಡಿಲ್ಲ ನಿಕಿನ್ ಚಾ ಮಾಡೋದ್ ನಾನು. ತಾಯಿ ಸಾಲ್ ಹಾಕಿ ಒಂದ್ ಕೊಡ ನೀರ್ ಹಾಕಿರ್ತಾಳ, ಈ ಗಟ್ಟಿ ಗಟ್ಟಿ ಅಂತ ಮಂದಿ ಮನಿಗ್ ಬಂದಾಗ ದಿಮಾಕ್ ಮಾಡ್ತಾ. ಹೋಗ್ಲಿ ಬಿಡ ತಂಗಿ, ಅದ್ರ ಸ್ವಭಾವ ಹೆಂಗೈತಿ ಏನ್ ಮಾಡಕಾಕೈತಿ. ನೋಡಲ್ಲ, ಇಲ್ಲ ಬರ ನಮ್ಮ ಮುಂದ್ ಮಾತಾಡಕ್ ಬರ್ತಾ. ಹೌದು, ಎಲ್ಲಾರ ಮನ್ಯಾಗ ಇದ್ದಿದ್ದೆ ಅದು. ಈಗ ನಮ್ಮತ್ತೆ ಹೆಂಗದ ತಂದೇನ್ ಬಿಟ್ಟಿನ ನಾನು ಹೆಂಗಿರ್ಬೇಕ್ ಹಂಗೆ ಅದೀನಿ. ನಾ ಅದಕ್ಕೇನ್ ಅಂದಿಲ್ಲ, ಮತ್ತೇನು ಇಲ್ಲ ಹಂಗ ಹಿಂಗ ಅಂದ್ಲಲ್ಲ. ತನ್ನ ಮನ್ಯಾಗ ಅಟ್ಟಿದ್ರು ಜಿಪುನ್ತನ ಮಾಡೋದ್ ಬಿಡುದಿಲ್ಲ, ನಾವೇನ್ ಹೊಟ್ಟಿಗೆ ನೆತ್ತಿ ಶಾನೆತನ ಮಾಡೋದಿಲ್ಲ, ತನಗೂ ಗೊತ್ತೈತದ. ತಾ ಎಣ್ಣಿ ಹಾಕ್ಲೇ ಬೇಡ ಅಂತ ಹಾಕಿರ್ತಾಳ ಅಡ್ಗಿಗಿ, ಮತ್ತ ಏನಾರ ಒಂದ್ ಮಾಡ್ಬೇಕಂದ್ರುನು ಮಾಡ್ಲೇ ಬೇಡ ಅಂತ ಮಾಡಿರ್ತಾಳ. ಚಾ ಹಾಲ ಮಾಡ್ಕೊಂಡ್ ಕುಡಿತಾ ಇತ್ತಿಕಿ. ಯಾವಾಗ ನಾ ಅಂತೂ ನೋಡಿಲ್ ಬಿಡು. ಆ ಸಸಿ ಬರ್ಲಿ ಗೊತ್ತಾಕೈತಿ ಈಕಿಂದು ಹುಳಕ್. ಈಗಿಲ್ಲ ಮತ್ತೇನ್. ತನುಜ, ತನುಜ, ಏನ್ ಚಿಗವ ಮತ್ ಬಂದಿಲ್ಲ? ಬೇಜಾರ್ ಮಾಡ್ಕೋಬೇಡವ, ನನಗೂ ಮಗಳದ, ನಾನು ನೋಡಿನಿ ಅತ್ತಿ ಮನೆ ಹೆಂಗಿರ್ತೈತೆ ಅನ್ನೋದು. ಏನ ಅಂದೆ, ಅದಕ್ಕೆ ಕಟ್ ತಲೆ ಕೆಡ್ಸತಿ? ಆಜು ಬಾಜು ಇದ್ದಿದ್ದ ಇದ್ದಿದ್ದ ಆಗುದಾಳ, ನೀ ತಲೆ ಕೆಡ್ಸಬೇಡವ, ನೀನು ನನ್ನ ಮಗಳು ಇದ್ದಂಗೆ. ಆಯ್ತಾ ಚಿಗವ ಬಿಡು, ನೀನು ನಮ್ಮ ಅವ್ವ ಇದ್ದಂಗೆ, ನಾ ಯಾಕೆ ತಲೆ ಕೆಡ್ಸೋಳಿ? ನಿನಗೆ ನಯ್ಯನ ಒಬ್ಬಾಕಿ ಇರ್ಬೇಕಲ್ಲ. ಹ್ಞೂ ಅದಾ ಚಿಗವ, ನಾ ಹೇಳೋದಾದ್ರ ಹೆಣ್ಮಕ್ಳು ಶಾನೆ ಶಾನೆ ಆಗ್ಬೇಕು ತಂಗಿ. ನೀನು ಒಂದಿಟ್ಟು ಹಂಗ ಹಿಂಗ ಮಾಡಿ ಬಂಗಾರ ಹೊಳೆ ಮಾಡ್ಕೊ, ಕಷ್ಟ ಕಾಲದಾಗ ಬರ್ತಾವ. ಏನು ಏನ್ ಮಕ್ಳು ಅದಿರಿ ಅತ್ತ ಅಂತೀರಿ, ನಾಳೆ ಯಾರ್ ಕ್ಯಾರು ಆಗುದಿಲ್ಲ. ನಿಮ್ ನಿಮ್ ಸಂಸಾರಕ್ಕೆ ನೀವೇ ಇದು ಮಾಡ್ಬೇಕು. ನೀನು ಒಂದಿಟ್ಟು ಹಂಗ ಹಿಂಗ ಅದ್ರಾಗ ಇದ್ರಾಗ ರೊಕ್ಕ ಉಳ್ಸೊಂದು ಬಂಗಾರ ಮಾಡ್ಸು ಏನು. ಹ್ಞೂ ನಾನು ಅದನ್ನೇ ಮಾಡಾಕತ್ತೀನಿ ಚಿಗ. ಈಗ ಮೊನ್ನೆ ನಾನು ಇವ್ರು ಇದು ರೊಕ್ಕ ಇಟ್ಟಿದಿರ್ತು. ಏ ತನ್ನ ಜಾಲಿ ಒಳಗ ಅನ್ನಕ್ಕಿಟ್ಟು ನೋಡು, ಹೋಗುವ ಹೋಗ್ ನೋಡು. ಹೌದಾ, ತಡಿ ನೋಡ್ ಬರ್ತೀನಿ. ಏನ ಹೇಳಕ್ ಬರತ್ತಿದ್ಲು ಈಕಿ, ತಡದ್ಲು ನೋಡಿಕಿ. ಏನ ಹೇಳಕ್ ಬಂದ್ಲು, ನೀ ಏನ್ ಹೇಳಕ್ ಬರ್ತಾವ? ಏನಿಲ್ಲ, ಅದ ಹಣ್ಣು ಐತಿ ಮತ್ ಹೊತ್ತಂದ್ರ ಏನ್ ಮಾಡ್ಲಿವ? ಮೊದ್ಲೇ ಬೆಂಕಿ ಉರಿ ಜೋರ್ ಹತ್ತಿತ್ತು, ಅದಕ್ಕ ಕಳ್ಸಿದ್ನ್ಯಾ. ಅದ್ ಬಿಡು, ನೀನು ಒಂದಿಟ್ಟು ಬುದ್ಧಿ ಹೇಳು. ಏನ್ ಹಿಂಗ ಸುಮ್ಮ ಮನ್ಯಾಗ ಮಾಡೋದು ಕುಂದ್ರದು, ಮನ್ಯಾಗ ಮಾಡೋದು ಕುಂದ್ರದು ಅಂದ್ರ ಮುಗಿದಿಲ್ಲ, ಏನೂ ಆಗುದಿಲ್ಲ. ಇಬ್ರು ಅದಾರ ಅಂತ ಹೇಳ್ತಾರ, ಒಂದಿಟ್ಟು ಇವ್ರ ಶಾಣಿತನ ಆಗುದ್ ಕಲಿ ಅಂತ ಹೇಳು. ಸೆಕೆಂಡ್ ಇಯರ್ ಮುಗೈತಿ, ಒಂದಿಟ್ಟು ಎಲ್ಲಾರು ಹೋಗತ್ ಹೇಳು. ಒಂದಿಟ್ಟು ಏನಾರ ಬಂಗಾರ ಹಿಂಗಾರ ಗೊಳೆ ಮಾಡ್ಕೋ ಅಂತ ಹೇಳು, ಅಂದ್ರನ ಬರ್ತೈತದ ಅಲ್ಲಿ. ಅಯ್ಯ ಏನಾಕೈತೆ ಯವ್ವ, ಅವರಾತಿ ಬರೇ ದಿನ ಹೋದ್ರ ಜಗಳ ತೆಗೆದು ಮುಖ ಉಬ್ಬಿಸದೆ ರಗಡಾಗಿರ್ತೈತಿ. ಇದರ ನೆಕ್ಸ್ಟ್ ಎಪಿಸೋಡ್ ನಾನು ನಾಳೆ ಹಾಕ್ತೀನಿ ರೀ. ಇವಾಗ ಒಂದು ಕಮೆಂಟ್ ಐತಿ, ಅವ್ರ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ಐಶ್ವರ್ಯ ಅಂತ. ನಾಳೆ ನನ್ನ ಮಗನ ಬರ್ತಡೇ ಅದ, ಶಿಲ್ಪಾಕ್ಕ ವಿಶ್ ಮಾಡಿ, ಅವನ ಹೆಸರು ಜೀವ ಅಂತ, ಸೂಪರ್ ಸ್ಟೋರಿ ಅಂತ ಕಮೆಂಟ್ ಮಾಡ್ಯಾರ. ಐಶ್ವರ್ಯ ಅವರೇ, ನಿಮ್ಮ ಮಗ ಜೀವನ್ಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Wish you happy birthday. ನೂರ್ ಕಾಲ ಸುಖವಾಗಿ ಬಾಳು, ಅನ್ಕೊಂಡಿರೋ ಕೆಲಸ ಎಲ್ಲಾನು, ಅನ್ಕೊಂಡಿರೋ ಕಾರ್ಯ, ನೀ ನನ್ನ ಜೀವನದಲ್ಲಿ ಏನೇ ಅನ್ಕೊಂಡಿರೋದು ಎಲ್ಲಾನು ಆಗ್ಲಿ ಅಂತ ದೇವರಲ್ಲಿ ನಾನು ಪ್ರೇ ಮಾಡ್ತೀನಿ.